ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜಗಜ್ಯೋತಿ ಬಸವೇಶ್ವರರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ: ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಮಡಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು. ಶಿವಪಥವನರಿಯುವ ಪ್ರಯತ್ನದಲ್ಲಿ ಗುರುವಿನ ಅವಶ್ಯಕತೆಯನ್ನ, ಅನಿವಾರ್ಯತೆಯನ್ನ ಈ ವಚನ ನಮಗೆ ತಿಳಿಸುತ್ತೆ. ಮಡಿಕೆಯನ್ನ ಮಾಡುವುದಕ್ಕೆ ಮಣ್ಣೇ ಮೂಲ ಸಾಮಗ್ರಿಯಾಗಿರುವಂತೆ ಮತ್ತು ಒಡವೆಯನ್ನ ಮಾಡುವುದಕ್ಕೆ ಚಿನ್ನವೇ ಮೂಲ ಸಾಮಗ್ರಿಯಾಗಿರುವಂತೆ ಶಿವಪಥವನ್ನ ಅರಿಯಲು ಗುರುಪಥವೇ ಮೊದಲು ಎಂಬ ಮಾತು ಸಾಧನೆಯಲ್ಲಿ ಗುರುವಿನ ಮಹತ್ವದ ಅರ್ಥಪೂರ್ಣವಾಗಿ ಇದು ಹಿಡಿದಿಟ್ಟಿದೆ. ಶಿವಪಥವನ್ನು ಅರಿಯುವುದು ಅಂದರೆ ಶಿವಯೋಗ ಮಾರ್ಗದಲ್ಲಿ ನಡೆಯೋದು. ಅದಕ್ಕೆ ಗುರುಪಥ ಅಂದರೆ ಲಿಂಗ ದೀಕ್ಷೆ ಅವಶ್ಯಕ. ಗುರು ಲಿಂಗ ದೀಕ್ಷೆಯನ್ನ ಇತ್ತು ಶಿವನತ್ತ ಸಾಧಕನನ್ನು ಕೊಂಡೊಯ್ಯುವಂತಹ ಶಿವಪಥದಲ್ಲಿ ತೊಡಗಿಸುತ್ತಾನೆ. ಶಿವಪಥ ಸಾಧನವೂ ಹೌದು, ಸಾಧ್ಯವೂ ಹೌದು. ಅದರಲ್ಲಿ ಮುನ್ನಡೆಯಬೇಕಾದರೆ ಶರಣರ ಅಂದರೆ ಅನುಭಾವಿಗಳ ಸಂಘ ಅವಶ್ಯಕ. ಆದುದರಿಂದಲೇ ಬಸವಣ್ಣನವರು ಕೂಡಲ ಸಂಗನ ನರಿವೊಡೆ ಶರಣರ ಸಂಘವೇ ಮೊದಲು ಎನ್ನುತ್ತಾರೆ. ಲಿಂಗ ದೀಕ್ಷೆಯನ್ನ ಇಯ್ಯುವಂತಹ ಗುರು ಕರುಣೆಯ ಜೊತೆಗೆ ಅದರಲ್ಲಿ ಆತ್ಮವೀಕ್ಷಣೆಯಿಂದ ಮುಂದುವರಿಯುವುದಕ್ಕೆ ಶರಣರ ನಿರಂತರ ಒಡನಾಟವೂ ಅವಶ್ಯಕ ಎಂಬಂತಹ ಬಸವಣ್ಣನವರ ಈ ಮಾತು ಮನನ ಮಾಡಬೇಕಾದದ್ದೇ ಆಗಿದೆ. ಮಡಿಕೆಯ ಮಾಡುವಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡುವಡೆ ಹೊನ್ನೇ ಮೊದಲು, ಶಿವಪಥವನರಿವಡೆ ಗುರುಪಥವೇ ಮೊದಲು, ಕೂಡಲ ಸಂಗಮ ದೇವರ ನರಿವಡೆ ಶರಣರ ಸಂಘವೇ ಮೊದಲು, ಶರಣರ ಸಂಘವೇ ಮೊದಲು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.